ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ ಹೊಲ್ದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ನಾನು ಹೊಲ್ದಿದ್ದೀನಿ ಅಂತ. ಇದು ಯೆಲ್ಲೋ ಕಲರು ಸ್ಯಾರಿ, ಇದು ಮೆಂತ್ಯ colour sari, pink colour border ಇದೆ. ಕುಚ್ಚು ರೆಡಿ ಕುಚ್ಚು ಅವ್ರು ಹೇಳಿದ್ದಾರೆ, ಅದರಲ್ಲೇ ಇದೆ, ರೆಡಿ ಕುಚ್ಚು ಅದರಲ್ಲೇ ಇದೆ. ಫಾಲೋ ಜಿಗ್ಜಾಗ್ ಹೇಳಿದರು ಅವರು. ನನಗೆ ಬೋಟ್ ನೆಕ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಹಿಂದೆ ಕಟ್ಟೋಕ್ಕೆ ಡೋರಿ ಬೇಡ ಅಂತ ಹೇಳಿದರು. ಅದಕ್ಕೆ ಬೋಟ್ ನೆಕ್ ಡಿಸೈನ್ ಮಾಡಿ ಹಿಂದೆಗಡೆ ಒಂದು ಬಟನ್ಸ್ ಹಾಕಿದ್ದೀನಿ. ಫ್ರಂಟು ಬ್ಯಾಕಿಗೆ ಪೈಪಿಂಗ್ ಹೊಡೆದಿದ್ದೀನಿ ಗೋಲ್ಡ್ ಕಲರಲ್ಲಿ. ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ. ಇದು ಆನಂದ ಕಲರ್ ಸ್ಯಾರಿ ಇದು. ಇದಕ್ಕೆ ಗೋಲ್ಡ್ ಕಲರ್ ಬಾರ್ಡ್ರ್ ಬಂದಿದೆ. ಅವರು ನನಗೆ ಪೈಪಿಂಗ್ ಹೊಡ್ಕೊಡಿ ಅಂತ ಹೇಳಿದರು. ಫ್ರಂಟು ಬ್ಯಾಕು ಪೈಪಿಂಗ್ ಹೊಡೆದಿದ್ದೀನಿ. ಮತ್ತು ಸ್ಟ್ರೈಟ್ ಬಫ್ ಬಂದಿದೆ. ಇದು ಬಾರ್ಡ್ರ್ ದೊಡ್ಡದು ಬಂದಿದೆ. ಇದು ಅವರು ಸ್ಲೀವ್ ಲೆಂತ್ ಬಂದು ಹತ್ತು ಇಂಚ್ ಅನಿಸುತ್ತೆ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು. ಆ ಡೋರಿಗೆ ಮೂರು ಮೂರು ಫ್ಲವರ್ ಹಾಕಿದ್ದೀನಿ ನಾನು ಇದಕ್ಕೆ. ಇದು ತ್ರೀ ಡಿ ಕಲರ್ ಸ್ಯಾರಿ ಇದು. ಬ್ಲೂ, ರೆಡ್ಡು ಮತ್ತು ಆನಂದ ಕಲರ್ ಮಿಕ್ಸಿಂಗ್ ಇದೆ, ಮೂರು ಕಲರ್ ಇದೆ. ಅದಕ್ಕೆ ಸಿಂಪಲ್ ಬ್ಲೌಸ್. ಅವರು ಅವರೇನು ಡಿಸೈನ್ ಇಕ್ಕಿಸ್ಕೊಳ್ಳಿಲ್ಲ, ಹೆಮ್ಮಿಂಗ್ ಮಾಡಿಸ್ಕೊಂಡಿದ್ದಾರೆ. ಫ್ರಂಟು ಬ್ಯಾಕಲ್ಲಿ ಫುಲ್ ಹೆಮ್ಮಿಂಗ್ ಮಾಡಿಸ್ಕೊಂಡಿದ್ದಾರೆ. ಸ್ಲೀವ್ಗೆ ಬಾರ್ಡರ್ ಹಾಕಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಕಲರ್ ಇದು, ಕಲ್ ಸ್ಯಾರಿ ಇದು. ಈಗೆಲ್ಲ ರನ್ನಿಂಗ್, ಈಗ ಅದೇ ಓಡ್ತಾ ಇರೋದು ಇದು. ತ್ರೀ ಡಿ ಕಲರ್ಸಲ್ಲಿ ಲೋಕಲ್ ಇದು, ಮತ್ತು ಸ್ಟ್ಯಾಂಡರ್ಡೂ ಸಿಗುತ್ತೆ. ಇದು ವರ್ಕು ಬ್ಲೌಸ್ ಇದು. ಅವರು ನಾನು ಮೊನ್ನೆ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೆ ವರ್ಕ್ ನಾನು ಯಾವ ಥರ ಮಾಡಿದ್ದೀನಿ ಅಂತ. ಅವರು ಸಿಂಪಲ್ ವರ್ಕ್ ಹೇಳಿದರು, ಅದಕ್ಕೆ ಸಿಂಪಲ್ ವರ್ಕ್ ಮಾಡಿದ್ದೀನಿ. ಸ್ಲೀವು ಫುಲ್ಲೂ ಬಾರ್ಡ್ರ್ ಬರುತ್ತೆ, ದೊಡ್ಡ ಬಾರ್ಡ್ರ್ ಸ್ಯಾರಿ ಇದು. ಫ್ರಂಟಲ್ಲೇ ಒಂದು ಸೈಡು ವರ್ಕ್ ಮಾಡಿದ್ದೀನಿ ನಾನು. ಗ್ರೀನ್ ಕಲರು ಬ್ಲೌಸ್ ಇದು. ಡಿಫ್ರೆಂಟ್ ಒಂದು ಸೈಡ್ ವರ್ಕ್ ಮಾಡಿದ್ದೀನಿ. ತೋಳು ಫುಲ್ ಬಾರ್ಡ್ರ್ ಇದೆ. ಹಿಂದೆ ಕಟ್ಟೋಕ್ಕೆ ಮೂರು ಫ್ಲವರ್ ಹೇಳಿದರು, ಫ್ಲವರ್ ಹಾಕಿದ್ದೀನಿ ನಾನು ಇದಕ್ಕೆ. ಅವರು ಸೀರೆ ಜಿಗ್ಜಾಗ್ ಮಾಡಿ ಫಾಲ್ ನಾವೇ ಹಾಕ್ಕೊಳ್ತೀನಿ ಅಂತ ತೊಗೊಂಡೋದ್ರು ಅವರು. ಇದು ಸಹ ಸೀರೆ ಏನು ಕೊಡಲಿಲ್ಲ ಅವರು, ಮತ್ತು ಬ್ಲೌಸ್ ಪೀಸ್ ಕೊಟ್ಟಿದ್ದರು. ಇದು ವೈಟ್ ಕಲರ್ ಬ್ಲೌಸ್ ಪೀಸ್ ಇದು, ನೆಟ್ ಬ್ಲೌಸ್ ಪೀಸ್ ಇದು. ಬೋಟ್ ನೆಕ್ ಹೊಲ್ದಿದ್ದೀನಿ. ನೋಡಿ ಹಿಂದೆ ಕಟ್ಟೋಕ್ಕೆ ಮೂರು ಫ್ಲವರ್ ಹಾಕಿದ್ದೀನಿ. ಇದು ಸ್ಲೀವ್ ಉದ್ದ ಇದೆ, ಇದು ಒಂಬತ್ತು ಇಂಚ್ ಸ್ಲೀವ್ ಇದು. ಈಗ ಆಲ್ಮೋಸ್ಟ್ ಎಲ್ಲನೂ ಫಾಲೋ ಜಿಗ್ಜಾಗ್ ಅವರೇ ಮಾಡ್ಕೊಳ್ತಾರೆ, ಬ್ಲೌಸ್ ಮಾತ್ರ ಸ್ಟಿಚಿಂಗ್ ಕೊಡ್ತಾರೆ. ಇದು ಡಾರ್ಕ್ ಪರ್ಪಲ್ ಕಲರ್ ಸ್ಯಾರಿ ಇದು. ಅವರು ಪೈಪಿಂಗ್ ಹೊಡ್ಕೊಡಿ ನೆಕ್ಕು ಬ್ರಾಡಾಗಿಟ್ಟು ಅಂತ ಹೇಳಿದ್ರು. ತುಂಬ ಸಣ್ಣ ಇದ್ದಾರೆ ಇವ್ರದ್ದು. ಚೆಸ್ಟ್ ಬಂದು ಏಯ್ಟ್ ಇದೆ ಇವ್ರದ್ದು, ಅಂದರೆ ತರ್ಟಿ ಟೂ ಇದೆ ಇವ್ರದ್ದು ಬೆಲೆ ಸುತ್ತಳತೆ. ತುಂಬ ಚಿಕ್ಕ ಬ್ಲೌಸ್ ಇದು. ಫ್ರಂಟು ಬ್ಯಾಕಿಗೆ ಕಾಪರ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ ನಾನು ಇದಕ್ಕೆ. ಇದು ಬ್ಲ್ಯಾಕ್ ಕಲರು ಬ್ಲೌಸು, ಬ್ಲ್ಯಾಕು ಮತ್ತು ಕಾಪರ್ ಕಲರಲ್ಲಿ ಡಿಸೈನ್ ಬಂದಿದೆ ಇದು. ಇದು ಸೀರೆಗೆ ಕುಚ್ಚಾಕ ಕೊಟ್ಟಿದ್ದೆ, ಅವರು ತಂದ್ಕೊಡ್ಲಿಲ್ಲ. ಈಗ ಬಂದು ತೊಗೊಂಡು ಹೋಗ್ತಾರೆ ಒಂದು ಅರ್ಧ ಗಂಟೆಲಿ. ಅದಕ್ಕೆ ಇದೊಂದು ವೀಡಿಯೋ ಮಾಡ್ಕೊಂಡ್ಬಿಡೋಣ ಅಂತ ಗೋಲ್ಡ್ ಕಲರ್ ಲೇಸ್ ಹಾಕಿದ್ದೀನಿ ನಾನು. ಸ್ಲೀವ್ಗೂ ಲೇಸ್ ಹಾಕಿದ್ದೀನಿ, ಫ್ರಂಟು ಬ್ಯಾಕು ಎರಡು ಕಡೆಯೂ ಲೇಸ್ ಹಾಕಿದ್ದೀನಿ ನಾನು. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ರು, ಡೋರಿ ಹಾಕಿ ಒಂದು ಫ್ಲವರ್ ಹಾಕಿದ್ದೀನಿ ನಾನು ಇದಕ್ಕೆ.
ಇದು ಆನಂದ ಕಲರು ಡಾರ್ಕ್ ಕಲರ್ ಸ್ಯಾರಿ ಇದು. ಅವರು ಮಡಕೆ ಶೇಪ್ ಹೇಳಿದರು, ಡಿಸೈನು ಮಡಕೆ ಶೇಪ್ ಮಾಡಿದ್ದೀನಿ. ಕಾಪರ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ ನಾನು. ಮತ್ತು ಇದು ಪರ್ಪಲ್ ಕಲರು ಬ್ಲೌಸ್ ಇದು. ಇದು ಸಿಂಪಲ್ಲಾಗಿ ಹೆಮ್ಮಿಂಗ್ ಮಾಡಿಕೊಡಿ ಅಂತ ಹೇಳಿದರು. ಇದು ಮೆರೂನ್ ಕಲರು ಬ್ಲೌಸ್ ಇದು, ರೆಡ್ ಮೆರೂನ್ ಕಲರು. ಅವರು ಸ್ಲೀವ್ಗೆ ಮತ್ತು ಫ್ರಂಟು ಬ್ಯಾಕಿಗೆಲ್ಲ ಪೈಪಿಂಗ್ ಕೊಡಿ ಗೋಲ್ಡ್ ಕಲರಲ್ಲಿ ಅಂತ ಹೇಳಿದರು. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಡೋರಿ ಕಟ್ಟಿದ್ದೀನಿ ನಾನು ಇವಾಗ ಇದಕ್ಕೆ. ಇದು ಪಾಚಿ ಗ್ರೀನ್ ಕಲರು ಬ್ಲೌಸ್ ಇದು. ಸ್ಯಾರಿ ಬ್ಲೌಸೆಲ್ಲ ಸಪ್ರೇಟ್ ಬ್ಲೌಸ್ ಪೀಸ್ ತೊಗೊಂಡು ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದಾರೆ. ಇದಕ್ಕೂ ಅಷ್ಟೇ ಫ್ರಂಟು ಬ್ಯಾಕು ಸ್ಲೀವ್ಗೆಲ್ಲನೂ ಅವರು ಪೈಪಿಂಗ್ ಹೊಡ್ಸ್ಕೊಂಡಿದ್ದಾರೆ. ನೋಡಿ, ನಾನು ಈ ಥರ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ. ಯಾವ ಥರ ಇದೆ, ಚೆನ್ನಾಗಿದೆಯಾ ಇಲ್ವಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್.